10ನೇ ತರಗತಿಯ ದ್ವಿತೀಯ ಭಾಷೆ ಕನ್ನಡ ವಿಷಯದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ತರ್ತಾ ಇದ್ದೇನೆ. ಈ ಪ್ರಶ್ನೋತ್ತರಗಳು ಪಾಸಿಂಗ್ ಪ್ಯಾಕೇಜ್ ಪ್ರಶ್ನೋತ್ತರಗಳಾಗಿವೆ. ಇವು ಅತ್ಯಂತ ಉಪಯುಕ್ತ ಆಗಿರುವಂಥ ಪ್ರಶ್ನೆಗಳಾಗಿವೆ. ಪದ್ಯ 2, ಸವಿ ಚೈತ್ರ, ಕವಿ ಶ್ರೀ ಬಸವರಾಜ ಸಾದರ. 1. ನೆಲದಮ್ಮ ನವವಧುವಿನಂತೆ ಸಿಂಗಾರಗೊಳ್ಳುವುದು ಯಾವಾಗ? ಉತ್ತರ, ಯುಗಾದಿಯ ದಿನ. 2. ಯುಗಾದಿಯ ಸಂದರ್ಭದಲ್ಲಿ ನೆಲದಮ್ಮ ಹೇಗೆ ಸಿಂಗಾರಗೊಳ್ಳುತ್ತಾಳೆ? ಉತ್ತರ, ಬಗೆ ಬಗೆಯ ಬಣ್ಣಗಳಿಂದ ಬರೆದ ಚಿತ್ರದ ಹಾಗೆ ಸಿಂಗಾರಗೊಳ್ಳುತ್ತಾಳೆ. 3. ಚೈತ್ರದಲ್ಲಿ ಯಾವುದರ ವಾಲಗ ನಡೆದಿರುತ್ತದೆ? ಉತ್ತರ, ನೆಲಮುಗಿಲುಗಳ ಪ್ರಾಣಿ ಪಕ್ಷಿಗಳ ವಾಲಗ ನಡೆದಿರುತ್ತದೆ. 4. ಚೈತ್ರವು ಮಾಡುವ ಕೆಲಸವೇನು? ಉತ್ತರ, ಪ್ರಕೃತಿ ಎಲ್ಲೆಲ್ಲೋ ಹಸಿರಿನಿಂದ ಕಂಗೊಳಿಸುವಂತೆ ಮಾಡುತ್ತದೆ. ಒಣಗಿ ನಿಂತ ಮರವು ಚಿಗುರು ಹಣ್ಣು ಹೂಗಳಿಂದ ಕಂಗೊಳಿಸುವಂತೆ ಮಾಡುತ್ತದೆ. ಯುಗಾದಿಯಲ್ಲಿ ಯಾವ ತಿನಿಸನ್ನು ಹಂಚುವ ಸಂಪ್ರದಾಯವಿದೆ? ಉತ್ತರ, ಬೇವು ಬೆಲ್ಲ ತಿನಿಸುವ ಸಂಪ್ರದಾಯವಿದೆ. 6. ಋತುಗಳ ರಾಜ ಯಾವುದು? ಉತ್ತರ, ಋತುಗಳ ರಾಜ ವಸಂತ ಋತು. ಧನ್ಯವಾದಗಳು.